ಸೊ ಮತ್ತೆ ಏನಾದ್ರೂ ಡೌಟ್ ಇದೆಯಾ ಕೇಳಿ ಸರ್. ಫೀಸ್ ಬಗ್ಗೆ ನಾನು ಲೈವ್ ನ ಕಟ್ ಆದ್ಮೇಲೆ ಹೇಳ್ತೀನಿ. Because ಯಾಕೆ ಅಂದ್ರೆ ಈ ಬ್ಯಾಚ್ ಫೀಸ್ ಏನಿದೆ ಜನವರಿ ಬ್ಯಾಚ್ಗೆ ಅದು ತ್ರಿಬಲ್ ಆಗುತ್ತೆ.
okay. ಹ್ಞೂ.
ಯಾಕೆ ತ್ರಿಬಲ್ ಆಗುತ್ತೆ ಅನ್ನೋದನ್ನ ಹೇಳ್ತೀನಿ. ನೂರ ಅರವತ್ತು ಜನ ರಿಜೆಕ್ಟ್ ಮಾಡಿದೀವಿ, ಯಾಕೆಂದ್ರೆ ನನಗೆ ಬೇಕಾಗಿರೋದು ಇಂಟ್ರೆಸ್ಟ್ ಇರೋರು ಮಾತ್ರ.
ಓಕೆ.
ನನಗೇನೋ ಬಂದೆ ಮಾಡ್ದೆ ಅನ್ನೋ ತರದ್ ಬೇಡ, ಅವ್ರು ಗ್ರೋ ಆಗ್ಬೇಕು ಅಂತಾನೆ ಬರ್ಬೇಕು. ನನಗೆ ಅಡ್ಮಿಷನ್ ಮುಖ್ಯ ಅಲ್ಲ. ನನ್ನ ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಹತ್ತು ಜನದಲ್ಲಿ ಒಬ್ರು ಗ್ರೋ ಗ್ರೋ ಆದ್ರೂ ನನ್ ಖುಷಿ.
ಪರ್ಸನಲ್ ಗ್ರೋ ಆಗ.
ಅದು ರಿಯಲ್ ಲೈಫಲ್ಲಿ ಗ್ರೋ ಆಗ್ತಿದಾರಲ್ಲ. ಸರ್ಕಾರನೇ ಇನಿಷಿಯೇಟಿವ್ ತಗೊಂಡಿರೋದು ನಾವು ತಗೊಂಡಿದೀವಿ, ಜಾಬ್ ಕೊಡಿಸ್ತಾ ಇದೀವಿ. ಒಂದು ಏನ್ ಬೇಕು ಈಗ ಮಾರ್ಕೆಟ್ಗೆ ನೀಡಿದೆ ಅದನ್ನ ಹೇಳ್ಕೊಡಕ್ ಹೊರಟಿದೀವಿ. Thank you so much ನೀವು ಬಂದು enquiry ಮಾಡಿದ್ದು.
Thank you sir, thank you,
ಅಂಡ್ ನಿಮ್ ಪೇಷನ್ಸ್ ಅಪ್ರಿಶಿಯೇಟ್ ಮಾಡ್ತೀನಿ. ಬಂದು ಕೂತ್ಕೊಂಡು ಎಷ್ಟು ಒಂದ್ ಹಾಫ್ ಅನ್ ಅವರ್ ವೆಯ್ಟ್ ಮಾಡಿದ್ರ ವೆಯ್ಟ್ ಮಾಡಿದ್ರೆ ಎಸ್, ನಾನು ಕಾಲಲ್ಲಿದ್ದೆ, ಹಾಗಾಗಿ ಸ್ವಲ್ಪ ಟ್ರಾವೆಲ್ ಮಾಡಿದ್ದು.
thank you. ಒಂದು ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡಿ ಇರ್ಬೋದು, ಫಿಫ್ಟೀನ್ ಮಿನಿಟ್ಸ್ ಇರ್ಬೋದು. ಪರವಾಗಿಲ್ಲ, ಪರವಾಗಿಲ್ಲ.
ನಿಮ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿರೋ ರೀತಿ ಹೇಗೆ ಅನ್ನಿಸ್ತಿದೆ ನಿಮ್ಗೆ? ಆ ಒಂದು ಫೀಡ್ಬ್ಯಾಕ್ ಇಂತ ನೆಕ್ಸ್ಟ್ ಬ್ಯಾಚ್ ತ್ರಿಬಲ್ ಆಗ್ತಿದೆಯಲ್ಲ, ಏನಕ್ಕೆ ಆಗ್ತಿದೆ ಅಂತ ಅಂದ್ರೆ ಫೀಸು ಯಾರು ಜಾಯಿನ್ ಆಗ್ಬಾರ್ದು ಅಂತ.
ಹ್ಞೂ.
ಯಾಕೆ ಅಂತ ಅಂದ್ರೆ ಆ ಫೀಸ್ ಕೇಳೇ ಭಯ ಆಗ್ಬೇಕು ಅವ್ರಿಗೆ. ಯಾರು ಜಾಯಿನ್ ಆಗ್ತಾರೆ ಹೇಳಿ? ಹಠ ಇರೋರು, ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋರು ಮಾತ್ರ ಬೇಕು.
ಹೌದು.
ಒಬ್ರು ಸ್ಟೂಡೆಂಟ್ ಬಂದ್ರು ಓಕೆ ಸರ್, ನೂರ್ ಜನ ಕರ್ಕೊಂಡು ಇಲ್ಲಿ ನೆಕ್ಸ್ಟ್ ಅವ್ರು ಏನು ಆಕ್ಷನ್ ಮಾಡ್ಲಿಲ್ಲ ಅಂದ್ರೆ ನನಗ್ ಲಾಸ್ ಅಲ್ವಾ? ಇಂಥ ಇನ್ಸ್ಟಿಟ್ಯೂಟ್ಗೆ ಹೋದೆ ನಾನು ಏನು ಕಲೀಲಿಲ್ಲ, ಅದು ನನಗ್ ಬೇಡ ಅನ್ನೋದು.